ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಕನ್ನಡ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ಇದು ಭಾಷೆಯ ಸ್ವರೂಪವಲ್ಲ. ಇದು ಭಾಷೆಯ ಸ್ವರೂಪವಲ್ಲ. ಆಪ್ಷನ್ ಎ ಧ್ವನಿ ಸಂಕೇತಗಳ ಅರ್ಥಬದ್ಧ ವ್ಯವಸ್ಥೆ. ಆಪ್ಷನ್ ಬಿ ಅನುವಂಶೀಯವಾದುದು. ಆಪ್ಷನ್ ಸಿ ನಿತ್ಯ ಪರಿವರ್ತನಾಶೀಲವಾದುದು. ಆಪ್ಷನ್ ಡಿ ಅನುಕರಣಯುಕ್ತವಾದುದು. ಈ ಕೆಳಗಿನವುಗಳಲ್ಲಿ ಯಾವುದು ಭಾಷೆಯ ಸ್ವರೂಪವಲ್ಲ ಅಂತ ಕೇಳ್ತಾ ಇರೋದು. ಆಪ್ಷನ್ ಎ ನೋಡಿ, ಧ್ವನಿ ಸಂಕೇತಗಳ ಅರ್ಥಬದ್ಧ ವ್ಯವಸ್ಥೆ. ಎಸ್, ಇದು ಭಾಷೆಯ ಸ್ವರೂಪವಾಗಿದೆ. ಭಾಷೆಯ ಸ್ವರೂಪ ಅಂತ ಹೇಳಿದ್ರೆ ಧ್ವನಿ ಸಂಕೇತಗಳ ಅರ್ಥಬದ್ಧ ವ್ಯವಸ್ಥೆಯಾಗಿರುತ್ತೆ. ಹಾಗೆ ಆಪ್ಷನ್ ಡಿ ನೋಡಿ, ಅನುಕರಣಯುಕ್ತವಾದದ್ದು. ಹೌದು, ಭಾಷೆಯನ್ನು ಅನುಕರಣೆಯ ಮೂಲಕ ಕಲಿಯಲಾಗುತ್ತದೆ, ಆದ್ದರಿಂದ ಇದು ಅನುಕರಣಯುಕ್ತವಾದದ್ದು, ಇದು ಭಾಷೆಯ ಸ್ವರೂಪವಾಗಿದೆ. ಹಾಗಾದರೆ ಆಪ್ಷನ್ ಬಿ ಮತ್ತು ಸಿನಲ್ಲಿ ಯಾವುದು ಭಾಷೆಯ ಸ್ವರೂಪವಲ್ಲ ಅಂತ ಹೇಳಿದ್ರೆ ಆಪ್ಷನ್ ಬಿ ಇದು ಅನುವಂಶೀಯವಾದುದು ಎಂಬುದು ತಪ್ಪು ಇಲ್ಲಿ. ಆದ್ದರಿಂದ ಇದು ಭಾಷೆಯ ಸ್ವರೂಪವಲ್ಲ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಹಾಗೆ ಆಪ್ಷನ್ ಸಿ ನೋಡಿ, ನಿತ್ಯ ಪರಿವರ್ತನಾಶೀಲವಾದದ್ದು. ಹೌದು, ಭಾಷೆಯ ಸ್ವರೂಪ ಎಂಬುದು ನಿತ್ಯ ಪರಿವರ್ತನಾಶೀಲವಾದದ್ದು. ಆದ್ದರಿಂದ ಇದಕ್ಕೆ ಸರಿಯಾದ ಉತ್ತರ ಯಾವುದು? ಆಪ್ಷನ್ ಬಿ ಅನುವಂಶೀಯವಾದುದು ಎಂಬುದು ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ಭಾಷಾ ಬೋಧನೆಯಲ್ಲಿ ಪದಮಾಲಾ ಪದ್ಧತಿ ಎಂದರೇನು? ಭಾಷಾ ಬೋಧನೆಯಲ್ಲಿ ಪದಮಾಲಾ ಪದ್ಧತಿ ಎಂದರೇನು? ಆಪ್ಷನ್ಸ್ ನೋಡೋಣ. ಆಪ್ಷನ್ ಎ ಪದಗಳನ್ನು ಪದಗಳ ಉಚ್ಚಾರಣೆ ಮತ್ತು ಅರ್ಥವನ್ನು ತಿಳಿಸಿಕೊಡುವುದರ ಮೂಲಕ ಓದು ಕಲಿಸುವುದು. ಆಪ್ಷನ್ ಬಿ ಪದಗಳಿಂದ ಕೂಡಿದ ವಾಕ್ಯದ ಸಾಲು. ಆಪ್ಷನ್ ಸಿ ಪ್ರತಿ ವರ್ಣಗಳ ಸೂಕ್ತವಾದ ಬಳಕೆ ಮತ್ತು ಪ್ರಯೋಗಿಸುವ ವಿಧಾನ. ಆಪ್ಷನ್ ಡಿ ಪದಗಳನ್ನು ಸ್ಪಷ್ಟವಾಗಿ ಹಂತ ಹಂತವಾಗಿ ತಿಳಿಸಿಕೊಡುವ ವಿಧಾನ. ಭಾಷಾ ಬೋಧನೆಯಲ್ಲಿ ಪದಮಾಲಾ ಪದ್ಧತಿ ಎಂದರೆ ಪದಗಳನ್ನು ಪದಗಳ ಉಚ್ಚಾರಣೆ ಮತ್ತು ಅರ್ಥವನ್ನು ತಿಳಿಸಿಕೊಡುವುದರ ಮೂಲಕ ಓದನ್ನು ಕಲಿಸುವುದು ಈ ಪದಮಾಲಾ ಪದ್ಧತಿಯಾಗಿದೆ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ, ಭಾಷಾ ಕಲಿಕೆ ಮತ್ತು ಬೋಧನೆಯ ಮನೋವೈಜ್ಞಾನಿಕ ನಿಯಮಗಳ ಸರಿಯಾದ ಕ್ರಮ. ಎನಲ್ಲಿ ಅನುಕರಣ ನಿಯಮ ಇದೆ, ಬಿನಲ್ಲಿ ಸಿದ್ಧತಾ ನಿಯಮ ಇದೆ, ಸಿನಲ್ಲಿ ಅಭ್ಯಾಸ ನಿಯಮ ಇದೆ, ಡಿನಲ್ಲಿ ಪುನರ್ಬಲನಗೊಳಿಸುತ್ತಾ ಕಲಿಸುವುದು ಅಂತ ಇದೆ. ಭಾಷಾ ಕಲಿಕೆ ಬೋಧನೆಯಲ್ಲಿ ಮನೋವೈಜ್ಞಾನಿಕ ನಿಯಮಗಳು ಇವು. ಯಾವ್ಯಾವುದು? ಅನುಕರಣ ನಿಯಮ, ಸಿದ್ಧತಾ ನಿಯಮ, ಅಭ್ಯಾಸ ನಿಯಮ ಮತ್ತು ಪುನರ್ಬಲನ. ಇವುಗಳಲ್ಲಿ ಭಾಷೆಯನ್ನು ಕಲಿಯಲು ಸರಿಯಾದ ಕ್ರಮಬದ್ಧವಾದ ನಿಯಮಗಳನ್ನು ಇಲ್ಲಿ ನಾವು ಜೋಡಿಸ್ಬೇಕು.
ಈ ಕಡೆ ಆಪ್ಷನ್ಸ್ ಇದೆ ನೋಡಿ. ಆಪ್ಷನ್ ಒನ್ನಲ್ಲಿ ಬಿ ಎ ಸಿ ಡಿ ಅಂತ ಇದೆ. ಆಪ್ಷನ್ ಟೂನಲ್ಲಿ ಎ ಬಿ ಸಿ ಡಿ ಇದೆ. ಆಪ್ಷನ್ ತ್ರೀನಲ್ಲಿ ಡಿ ಸಿ ಬಿ ಎ ಇದೆ. ಆಪ್ಷನ್ ಫೋರಲ್ಲಿ ಸಿ ಬಿ ಎ ಡಿ ಇದೆ. ಒಂದು ಭಾಷೆಯನ್ನು ಕಲಿಯಲು ಒಂದು ಮಗುವಾಗಲಿ ಒಬ್ಬ ವ್ಯಕ್ತಿಯಾಗಲಿ ಮನೋವೈಜ್ಞಾನಿಕ ನಿಯಮದ ಪ್ರಕಾರ ಮೊದಲು ಅವನು ಸಿದ್ಧತೆಯಾಗಿರಬೇಕು. ಬೌದ್ಧಿಕವಾಗಿ, ಮಾನಸಿಕವಾಗಿ ಸಿದ್ಧತೆಯನ್ನು ಅವನು ಹೊಂದಿದ್ರೆ ಭಾಷೆ ಕಲಿಕೆ ಅನ್ನೋದು ಅದು ಪ್ರಾರಂಭವಾಗುತ್ತೆ. ಆದ್ದರಿಂದ ನಮಗೆ ಇಲ್ಲಿ ಸಿದ್ಧತಾ ನಿಯಮ ಅನ್ನೋದು ಮೊದಲು ಬರಬೇಕು. ಆಪ್ಷನ್ ಬಿ ಎಲ್ಲಿದೆ ಮೊದಲು ಅಂತ ಹೇಳಿದ್ರೆ ಆಪ್ಷನ್ ಒನ್ನಲ್ಲಿದೆ ನೋಡಿ. ಆಪ್ಷನ್ ಒನ್ನಲ್ಲಿ ಬಿ ಇದೆ, ಸಿದ್ಧತಾ ನಿಯಮ. ಇನ್ನು ಮೂರು ಆಪ್ಷನ್ಗಳಲ್ಲೂ ಕೂಡ ಬಿ ಅನ್ನೋದು ಮೊದಲು ಬಂದಿಲ್ಲ. ಆದ್ದರಿಂದ ಆಪ್ಷನ್ ಒನ್ ಇದಕ್ಕೆ ಸರಿಯಾದ ಉತ್ತರ ಅನಿಸುತ್ತೆ. ನೋಡೋಣ. ಸಿದ್ಧತಾ ನಿಯಮ ಆದಮೇಲೆ ಅನುಕರಣ ನಿಯಮ. ಅನುಕರಣ ನಿಯಮ ಇದೆಯಾ? ಎಸ್, ಅನುಕರಣೆ ಅನ್ನೋದು ಬರುತ್ತೆ. ಆಪ್ಷನ್ ಎ ಇಲ್ಲಿದೆ. ಹಾಗೆ ಮೂರನೇ ನಿಯಮ ಅಭ್ಯಾಸ ನಿಯಮ ಇದೆ. ಅಭ್ಯಾಸ ನಿಯಮ ಇದೆ, ಆಪ್ಷನ್ ಸಿ ಇದೆ ಅಲ್ಲಿ. ಹಾಗೆ ಡಿ ಇದೆ, ಪುನರ್ಬಲನಗೊಳಿಸುತ್ತಾ ಕಲಿಸುವುದು. ಆದ್ದರಿಂದ ಇದಕ್ಕೆ option B A C D ಇದಕ್ಕೆ ಸರಿಯಾದ ಅನುಕ್ರಮವಾಗಿದೆ. ಆಪ್ಷನ್ ಒನ್ ಇದಕ್ಕೆ ಸರಿಯಾದ ಆನ್ಸರ್. ನಾಲ್ಕನೇ ಪ್ರಶ್ನೆ, ಭಾಷೆಯ ಪ್ರಾವೀಣ್ಯತೆ ಎಂದರೆ? ಭಾಷೆಯ ಪ್ರಾವೀಣ್ಯತೆ ಎಂದರೆ ಆಪ್ಷನ್ ಎ ಭಾಷೆಯ ಹೊಸ ಹೊಸ ಪದಗಳ ಸಂಯೋಜನೆ, ಆಪ್ಷನ್ ಬಿ ಒಂದೇ ವಿಷಯವನ್ನು ಹಲವು ರೀತಿಯಲ್ಲಿ ಹೇಳುವುದು, ಆಪ್ಷನ್ ಸಿ ಒಂದೇ ಅರ್ಥವನ್ನು ಹೇಳುವ ಪದಗಳು ಬೇರೆ ಬೇರೆ ಭಾಷೆಗಳಲ್ಲಿ ಬೇರೆ ಬೇರೆಯಾಗಿರುವುದು, ಆಪ್ಷನ್ ಡಿ ಭಾಷಾ ಕೌಶಲಗಳಲ್ಲಿ ಪ್ರಬುದ್ಧತೆ ಪಡೆಯುವುದು. ಭಾಷೆಯ ಪ್ರಾವೀಣ್ಯತೆ ಎಂದರೆ ಭಾಷಾ ಕೌಶಲಗಳಲ್ಲಿ ಪ್ರಬುದ್ಧತೆ ಪಡೆಯುವುದು. ಅಂದರೆ ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ಭಾಷಾ ಕೌಶಲಗಳು ಅಂತ ಹೇಳಿದ್ರೆ ಆಲಿಸುವಿಕೆ, ಮಾತುಗಾರಿಕೆ, ಓದುವಿಕೆ ಮತ್ತು ಬರೆಯುವಿಕೆ, LSRW ಅಂತ ಹೇಳ್ತೀವಲ್ವಾ, ಇವುಗಳು ಭಾಷಾ ಕೌಶಲಗಳಾಗಿವೆ. ಈ ಭಾಷಾ ಕೌಶಲಗಳಲ್ಲಿ ಪ್ರಬುದ್ಧತೆಯನ್ನು ಪಡೆಯುವುದು ಭಾಷೆಯ ಪ್ರಾವೀಣ್ಯತೆಯಾಗಿದೆ. ಐದನೇ ಪ್ರಶ್ನೆ, ಪ್ರಬಂಧ ಬೋಧನೆಯ ಉದ್ದೇಶ. ಪ್ರಬಂಧ ಬೋಧನೆಯ ಉದ್ದೇಶ ಏನು ಅಂತ ನೋಡೋಣ. ಆಪ್ಷನ್ ಎ ವಿಷಯದ ಗ್ರಹಿಕೆಗಾಗಿ, ಆಪ್ಷನ್ ಬಿ ಉತ್ತಮ ಮಾತುಗಾರಿಕೆ ಬೆಳೆಸಲು, ಆಪ್ಷನ್ ಸಿ ಸ್ವ ಅಭಿವ್ಯಕ್ತಿಯನ್ನು ಪೋಷಿಸಿ ಬೆಳೆಸುವುದು, ಆಪ್ಷನ್ ಡಿ ಸ್ಪರ್ಧೆಗೆ ತಯಾರಿಸುವುದು. ಪ್ರಬಂಧ ಬೋಧನೆಯ ಉದ್ದೇಶ ಏನು ಅಂತ ಹೇಳಿದ್ರೆ ಸ್ವ ಅಭಿವ್ಯಕ್ತಿಯನ್ನು ಪೋಷಿಸಿ ಬೆಳೆಸುವುದು. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಆರನೇ ಪ್ರಶ್ನೆ, ಭಾಷೆಯ ರಚನೆಯ ನಿಯಮ ಮತ್ತು ಪ್ರಯೋಗವನ್ನು ಕುರಿತು ಅಧ್ಯಯನ ಮಾಡುವುದು. ಭಾಷೆಯ ರಚನೆಯ ನಿಯಮ ಮತ್ತು ಪ್ರಯೋಗವನ್ನು ಕುರಿತು ಅಧ್ಯಯನ ಮಾಡುವುದು ಯಾವುದು ಅಂತ ನೋಡೋಣ. ಆಪ್ಷನ್ ಎ ಗದ್ಯ ಸಾಹಿತ್ಯ, ಆಪ್ಷನ್ ಬಿ ಪದ್ಯ ಸಾಹಿತ್ಯ, ಆಪ್ಷನ್ ಸಿ ಭಾಷಾಶಾಸ್ತ್ರ, ಆಪ್ಷನ್ ಡಿ ವ್ಯಾಕರಣ ಸಾಹಿತ್ಯ.
ಭಾಷೆಯ ರಚನೆಯ ನಿಯಮ ಅಂತ ಹೇಳಿದ್ರೆ ಭಾಷೆಯ ಉಗಮ, ಅದರ ಸ್ವರೂಪ, ಅದರ ಗುಣಲಕ್ಷಣಗಳು ಹಾಗೆ ಅದರ ಪ್ರಯೋಗವನ್ನು ಕುರಿತು ಅಧ್ಯಯನ ಮಾಡುವುದು ಯಾವುದು ಅಂತ ಹೇಳಿದ್ರೆ ಭಾಷಾಶಾಸ್ತ್ರ. ಆಪ್ಷನ್ ಸಿ ಇದಕ್ಕೆ ರೈಟ್ ಆನ್ಸರ್. ಏಳನೇ ಪ್ರಶ್ನೆ, ಭಾಷಾ ಬೋಧನೆಯಲ್ಲಿ ಕಂಡ ಪದ್ಧತಿ ಎಂದರೆ? ಭಾಷಾ ಬೋಧನೆಯಲ್ಲಿ ಕಂಡ ಪದ್ಧತಿ ಎಂದರೆ? ಆಪ್ಷನ್ಸನ್ನು ನೋಡೋಣ. ಆಪ್ಷನ್ ಎ, ಪದ್ಯವನ್ನು ಒಟ್ಟಾರೆಯಾಗಿ ಬೋಧನೆ ಮಾಡುವುದು. ಆಪ್ಷನ್ ಬಿ, ಪದ್ಯವನ್ನು ಕಥನ ವಿಧಾನದ ಮೂಲಕ ಬೋಧಿಸುವುದು. ಆಪ್ಷನ್ ಸಿ, ಪದ್ಯವನ್ನು ತುಂಡು ತುಂಡು ಮಾಡಿ ಅರ್ಥವನ್ನು ಹೇಳುತ್ತಾ ಸರಳವಾದ ರೀತಿಯಲ್ಲಿ ತಿಳಿಸುವುದು. ಆಪ್ಷನ್ ಡಿ, ಮೇಲಿನ ಯಾವುದೂ ಅಲ್ಲ. ಭಾಷಾ ಬೋಧನೆಯಲ್ಲಿ ಕಂಡ ಪದ್ಧತಿ ಎಂದರೆ ಪದ್ಯವನ್ನು ತುಂಡು ತುಂಡು ಮಾಡಿ ಅಥವಾ ಬಿಡಿ ಬಿಡಿಯಾಗಿ ಮಾಡಿ ಅರ್ಥವನ್ನು ಹೇಳುತ್ತಾ ಸರಳವಾದ ರೀತಿಯಲ್ಲಿ ತಿಳಿಸುವುದೇ ಕಂಡ ಪದ್ಧತಿ. ಆದ್ದರಿಂದ ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಎಂಟನೇ ಪ್ರಶ್ನೆ, ಪದ್ಯವನ್ನು ರಾಗವಾಗಿ ಭಾವಪೂರ್ಣವಾಗಿ ಹಾಡುವ ಕ್ರಮವನ್ನು ಅಭ್ಯಾಸ ಮಾಡಿಸುವುದರಿಂದ ವಿದ್ಯಾರ್ಥಿಗಳಲ್ಲಿ ಈ ಸಾಮರ್ಥ್ಯವನ್ನು ಬೆಳೆಸಬಹುದು. ಪದ್ಯವನ್ನು ರಾಗವಾಗಿ ಭಾವಪೂರ್ಣವಾಗಿ ಹಾಡುವ ಕ್ರಮವನ್ನು ಅಭ್ಯಾಸ ಮಾಡಿಸುವುದರಿಂದ ವಿದ್ಯಾರ್ಥಿಗಳಲ್ಲಿ ಯಾವ ಒಂದು ಸಾಮರ್ಥ್ಯವನ್ನು ಬೆಳೆಸಬಹುದು ಅಂತ ನೋಡೋಣ. ಆಪ್ಷನ್ ಎ, ಸುಸಂಬದ್ಧ ವಾಕ್ಯ ರಚನಾ ಕೌಶಲ್ಯ. ಆಪ್ಷನ್ ಬಿ, ಸೃಜನಶೀಲ ಅಭಿವ್ಯಕ್ತಿ. ಆಪ್ಷನ್ ಸಿ, ರಸಾಸ್ವಾದನೆ ಮತ್ತು ಸೌಂದರ್ಯ ಪ್ರಜ್ಞೆ. ಆಪ್ಷನ್ ಡಿ, ಪದ್ಯವನ್ನು ಗಾಯನ ಮಾಡುವ ಕಲೆ. ಪದ್ಯವನ್ನು ರಾಗವಾಗಿ ಭಾವಪೂರ್ಣವಾಗಿ ಹಾಡುವ ಕ್ರಮವನ್ನು ವಿದ್ಯಾರ್ಥಿಗಳಲ್ಲಿ ಅಭ್ಯಾಸ ಮಾಡಿಸುವುದರಿಂದ ನಾವು ರಸಾಸ್ವಾದನೆ ಮತ್ತು ಸೌಂದರ್ಯ ಪ್ರಜ್ಞೆಯನ್ನು ಬೆಳೆಸಬಹುದಾಗಿದೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಒಂಬತ್ತನೇ ಪ್ರಶ್ನೆ, ತಿರುಕ ಪದದ ವಿರುದ್ಧಾರ್ಥಕ ಪದ. ತಿರುಕ ಪದದ ವಿರುದ್ಧಾರ್ಥಕ ಪದ ಯಾವುದು ಅಂತ ನೋಡೋಣ. ಆಪ್ಷನ್ ಎ ಭಿಕ್ಷುಕ, ಆಪ್ಷನ್ ಬಿ ಯಾಚಕ, ಆಪ್ಷನ್ ಸಿ ದಾನಿ, ಆಪ್ಷನ್ ಡಿ ಧನಿಕ. ತಿರುಕ ಪದದ ವಿರುದ್ಧಾರ್ಥಕ ಪದ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಡಿ ಧನಿಕ.